ಇರ್ಲಿಪ್ಪ, ಇನ್ಕತನ ನಮ್ಮ ಎಲ್ಲ ಕರೆಗೆ ಹೋಗೊಟ್ಟು ಈ ಪಾರ್ಟಿಗೆ ಆಗಮಿಸಿರ್ತಕ್ಕಂಥ ಎಲ್ಲ ನಮ್ಮ ಪುಣ್ಯಕೋಟಿ ಗ್ರೂಪ್ಸ್ನವರಿಗೆ ಮತ್ತೊಮ್ಮೆ ತುಂಬ ಧನ್ಯವಾದಗಳು. ಇನ್ನೊಂದು, ನನಗೆ ಮೊದಲನೇ ಪ್ರವೇಶದಲ್ಲಿ ನಮ್ಮ ಆತ್ಮೀಯ ಗುರುಗಳಾಗಿರ್ತಕ್ಕಂಥ ಗೋವಿಂದ್ ಮಾದರ್ ಸರ್ ಹಾಗೂ ಪ್ರಕಾಶ್ ಮೋರೆ ಸರ್ ಅವರು 101 ರೂಪಾಯಿ ಕಾಣಿಕೆಯನ್ನು ಕೊಟ್ಟಿದ್ರು. ನನ್ನ ಆತ್ಮೀಯ ಗುರುಗಳಿಗೆ ನಾನು ತುಂಬ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ.
ಅಯ್ಯೋ ವಿಧಿ, ಇದೇನು ನಿನ್ನ ಕೃಪಾ ಕಟಾಕ್ಷ. ನಮ್ಮ ಮನೆಯಲ್ಲಿ ಒಬ್ಬರಾದರೂ ವಿದ್ಯಾವಂತರಾಗುತ್ತಾರೆಂದು ಸುರೇಶನನ್ನು ಕಾಲೇಜಿಗೆ ಕಳಿಸಿದರೆ ಅವನು ಆ ನಾಯಕರ ಮಗಳ ಜೊತೆ ಪ್ರೇಮ ಪಾಶದಲ್ಲಿ ಸಿಲುಕಿದ್ದಾನೆ. ನನ್ನ ಸೊಸೆಗೆ ಮದುವೆ ಮಾಡಬೇಕೆಂದರೆ ಚಿಕ್ಕ ವಯಸ್ಸಿನಲ್ಲಿ ಕಳೆದ ಹೋದ ರಮೇಶ ಇನ್ನೂ ಪತ್ತೇ ಇಲ್ಲ. ಅವನೇನು ಬದುಕಿದಾನೋ ಸತ್ತಿದಾನೋ ಒಂದು ತೋಚುತ್ತಿಲ್ಲ. ಇದು ನಾನು ಮಾಡಿದ ಪಾಪದ ಫಲವು ಕರ್ಮದ ಫಲವು ಒಂದು ತಿಳಿಯುತ್ತಿಲ್ಲ. ಇದಕ್ಕೆಲ್ಲ ಆ ಭಗವಂತನೇ ದಾರಿ ತೋರಿಸಬೇಕು.
ಯಾಕೆ ಮಾವ, ಯಾಕೆ ಈ ರೀತಿ ದುಃಖದ ನುಡಿಗಳನ್ನು ಆಡುತ್ತಿದ್ದೀರಾ ನೀವು? ಈ ದುಃಖದ ನುಡಿಗಳನ್ನು ಮಾತನಾಡಬೇಕಾದ್ರೆ ಯಾವುದಾದ್ರೂ ಘಟನೆ ನಡೆಯುತ್ತೆ ಹೇಳಿ ಮಾವ.
ಏನೆಂದು ಹೇಳಲಮ್ಮ, ಕಾಲೇಜು ಕಲಿಯಲು ಹೋದ ಪ್ರೀತಿ ಮತ್ತಿನಲ್ಲಿ ಮನೆ ಸೇರಿದನಂತೆ ಹೇಳಲಿ. ಪ್ರೀತಿಗೆ ಮನೆ ಸೋತು ಮನೆಯ ಮಂದಿನೆಲ್ಲ ತೊರೆತಿದ್ದಾನಂತೆ ಹೇಳಲಿ. ಈ ಊರಿನಲ್ಲಿ ಘನತೆ ಗೌರವದಿಂದ ಬಾಳಿದ ನಮ್ಮ ಮನೆತನದ ಮರ್ಯಾದೆಯನ್ನು ಗಾಳಿಗೆ ತೂರುತ್ತಿದ್ದಾನೆಂದು ಹೇಳಲಿ. ಹೇಳಮ್ಮ, ಏನೆಂದು ಹೇಳಲಿ?
ನನ್ನ ಮಾವ ಸುರೇಶ್ ಮಾವನ ಪ್ರೀತಿಯನ್ನೇ ಒಪ್ಪಿಕೊಳ್ಳುತ್ತಿಲ್ಲ ಅಂದಾಗ ಈ ನನ್ನ ಪ್ರೀತಿಯನ್ನು ಇವರ ಮುಂದೆ ಹೇಳಲೂ ಬೇಡವೋ? ಬೇಡ ಬೇಡ, ಯಾವುದೇ ಕಾರಣಕ್ಕೂ ನನ್ನ ಪ್ರೀತಿಯನ್ನು ಇವರ ಮುಂದೆ ಹೇಳುವುದು ಬೇಡ. ಎಷ್ಟೇ ಕಷ್ಟವಾದರೂ ನನ್ನ ಪ್ರೀತಿ ನನ್ನ ಮನಸ್ಸಿನಲ್ಲಿ ಅಡಗಿರಲಿ. ಆ ದೇವರು ಹೇಗೆ ದಾರಿ ತೋರಿಸುತ್ತಾನೋ ಹಾಗೆ ನಡೆದ್ರಾಯ್ತು ನಾನು.
ಯಾಕಮ್ಮ ಕಲ್ಪನಾ, ಏನೋ ವಿಚಾರ ಮಾಡುವಂತೆ ಕಾಣುತ್ತದೆ. ಅಂತ ವಿಚಾರವೇನಾದರೂ ಇದ್ದರು ಈಗಲೇ ಹೇಳಿಬಿಡಮ್ಮ. ಇದೇ ಗಾಯದ ಮೇಲೆ ಬರೆಯದಂತಾಗಿ ಬಿಡಲಿ.
ಇಲ್ಲ ಮಾವ, ಇಲ್ಲ, ನಿಮ್ಮಿಂದ ಯಾವ ವಿಚಾರವನ್ನು ನಾನು ಮುಚ್ಚಿಟ್ಟಿಲ್ಲ ಮಾವ. ಕಲ್ಪನಾ, ನೀನು ಇಂಥ ಹುಡುಗನನ್ನು ಮದುವೆ ಆಗಂತ ಬಟ್ ಮಾಡಿ ತೋರಿಸಿದ್ರೆ ಅಷ್ಟೇ ಸಾಕು ಮಾವ. ನಿಮ್ಮ ಋಣದ ಫಲವಾಗಿ ನಾನು ಕಣ್ಣು ಮುಚ್ಚಿಕೊಂಡು ಅವರನ್ನೇ ಮದುವೆ ಆಗುತ್ತೇನೆ ಮಾವ.
ನಿನ್ನ ಬುದ್ಧಿ ಆ ಸುರೇಶನಿಗೆ ಯಾಕೆ ಬರಲಿಲ್ಲೋ ನಾ ಕಾಣೆ. ನೋವಿನ ಮತನಕ್ಕೆ ಕರುಣೆಯ ಬೆಳಕಾಗುತ್ತಾನಂದುಕೊಂಡೆ, ಕರುಣೆಗೆ ಸಾಧನ ಶಿಲೆಯಾಗುತ್ತಾನಂದುಕೊಂಡೆ, ಸಾಧನ ಶಿಲೆಕ್ಕೆ ಶಾಂತಿ ವೀರನಾಗುತ್ತಾನಂದುಕೊಂಡಿದ್ದೆ ಅಂದು ಕನಸು ಕೊಟ್ಟಿದ್ದೆ ಅಮ್ಮ. ಆದರೆ ಆ ಹೊಲಸು ಹೆಣ್ಣಿನ ಬೆನ್ನು ಹತ್ತಿ ತಾನು ನರಳುವುದಲ್ಲದೆ ನಮ್ಮನ್ನು ಕೊರಗಿಸುತ್ತಿದ್ದಾನಮ್ಮ ಎಂದು ಮನ ದುಃಖಿಸುತ್ತಿದೆಯಮ್ಮ, ದುಃಖಿಸುತ್ತಿದೆ.
ಹೌದು ಮಾವ, ಅದಕ್ಕೆ ಹೇಳುವುದು ಈ ಪ್ರೀತಿ ಎನ್ನುವುದು ಸುಂದರವಾದ ಬಟ್ಟೆ ಇದ್ದ ಹಾಗೆ. ಆ ಬಟ್ಟೆ ಮುಳ್ಳಿನ ಮೇಲೆ ಬಿದ್ರು, ಮುಳ್ಳು ಬಟ್ಟೆ ಮೇಲೆ ಬಿದ್ರು ಹರಿಯುವುದು ಬಟ್ಟೆ ತಾನೇ ಮಾವ. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ಆ ಬಟ್ಟೆ ಮುಳ್ಳಿನ ಹತ್ರ ಹೋಗದಂತೆ ಕಾಪಾಡಿಕೊಳ್ಳುವುದು ನನ್ನ ಕರ್ತವ್ಯ ಅಲ್ವೇನು ಮಾವ?
ಹೌದಮ್ಮ ಕಲ್ಪನಾ, ನೀನಾಡುವ ಮಾತಿನಲ್ಲಿ ಸತ್ಯ ಅಡಗಿದೆ. ಆದರೆ ಸುರೇಶ ಪ್ರೀತಿ ಮಾಡುತ್ತಿರುವುದು ಈ ಊರಿನ ಅಗರ್ಭ ಶ್ರೀಮಂತನಾದ ವೆಂಕಟೇಶ್ ಗೌಡರ ಮಗಳನ್ನು. ಅವರು ದಾರಿ ಎರೆದು ಕೊಡಲು ಒಪ್ಪಬೇಕಲ್ಲಮ್ಮ, ಒಪ್ಪಬೇಕಲ್ಲ. ಇದಕ್ಕೆಲ್ಲ ಎಂದು ಪರಿಹಾರ ದೊರೆಯುವುದು ನಾ ಕಾಣೆ.
ಅಣ್ಣ, ಒಪ್ಪಿಗೆಯನ್ನು ಕಂಡು ಹಿಡಿದುಕೊಂಡು ಬಂದಿದ್ದೇನೆ, ಒಪ್ಪಿಗೆಯನ್ನು ತೆಗೆದುಕೊಂಡೇ ಬಂದಿರವೆ.
ಅಂದರೇನು ಮಾವ ನಿನ್ನ ಮಾತಿನ ಅರ್ಥ? ನಾಯಕರು ಮದುವೆಗೆ ಒಪ್ಪಿಕೊಂಡ್ರೆ?
ಹೌದು, ಒಪ್ಪಿಕೊಳ್ಳೋದಷ್ಟೇ ಅಲ್ಲಮ್ಮ, ಸ್ವಂತ ಅವನೇ ನಿಂತು ತನ್ನ ಮಗಳನ್ನು ಮದುವೆ ಮಾಡಿ ಕೊಡುತ್ತೇನೆಂದು ಭರ್ಜರಿಂದ ಹೇಳಿದ್ದಾನೆ.
ಮಾವ, ನೀವು ಅಂದುಕೊಂಡಂತೆ ನಡೆಯಿತು ನೋಡಿ ಮಾವ.
ಸುರೇಶ ಒಳಗಡೆ ಇದ್ದಾನಪ್ಪ. ಸುರೇಶ, ಪ್ರಕಾಶ ಕರೀತಿದ್ದಾನೆ, ಬಾರಪ್ಪ.
ಬಂದೆ ಅಣ್ಣ.
ನೋಡು ಸುರೇಶಿ, ಮಾನವ ಬಯಸಿದು ಭೂಲೋಕ, ದೇವ ಬಯಸಿದು ದೇವಲೋಕ, ಪ್ರೇಮಗಳು ಬಯಸಿದು ಪ್ರೇಮಲೋಕ. ಈ ನಿನ್ನ ಪ್ರೀತಿಯಲ್ಲಿ, ಈ ನಿನ್ನ ಪ್ರೀತಿಯಲ್ಲಿ ನಿಮ್ಮ ಅಣ್ಣಂದ್ರ ಮಾತ್ರ ಮರೆಯಬೇಡಪ್ಪ. ಈ ನಿನ್ನ ಮನದಲ್ಲಿ ಮನಸ್ಸಿನಲ್ಲಿ ನೆನಪಿಟ್ಟುಕೋ.
ಮಾವ, ನೀವು ಅಂದುಕೊಂಡಂತೆ ಮದುವೆ ನಡೆಯಿತು. ನೋಡಿ ಮಾವ, ನಾಯಕರು ನಿಮ್ಮ ಮದುವೆ ಒಪ್ಪಿಗೆ ಕೊಟ್ಟಿದ್ದಾರೆ. ಅವರೇ ಮುಂದೆ ನಿಂತು ಮದುವೆ ಮಾಡಿಸಿ ಹಾರೈಸುತ್ತಾರೆ. ಈ ನಿಮ್ಮ ಪ್ರೀತಿ ಫಸಲಿಸಿತು ಮಾವ, ಫಸಲಿಸಿತು.
ಅಂದರೇನು ಅತ್ತಿಗೆಮ್ಮ ನೀವು ಹೇಳುತ್ತಿರುವುದು?
ಸುರೇಶ, ಮಾನವ ಬಯಸಿದು ಭೂಲೋಕ, ದೇವ ಬಯಸಿದು ದೇವಲೋಕ, ಪ್ರೀತಿಗಳು ಬಯಸಿದು ಪ್ರೇಮಲೋಕ. ಈ ನಿಮ್ಮ ಅಣ್ಣಂದ್ರನ್ನು ಈ ನಿನ್ನ ಪ್ರೀತಿಯಲ್ಲಿ ಮರೆಯಬೇಡಪ್ಪ, ನೆನಪಿಟ್ಟುಕೋ ಈ ನಿನ್ನ ತಲೆಯಲ್ಲಿ.
ಅಣ್ಣ, ನೀನು ನನಗಿಂತಲೂ ವಯಸ್ಸಿನಲ್ಲಿ ದೊಡ್ಡವನಿದ್ದರೂ ಕೂಡ ನನ್ನ ಪ್ರೇಮಕ್ಕೆ ಬೆಲೆ ಕೊಟ್ಟು ನನ್ನ ಪ್ರೀತಿಗೆ ಸೇತುವೆಯಾದ
ತಮ್ಮ, ನೀನು ಬಯಸಿತು, ಮಾನವ ಬಯಸಿದು ದೇವಲೋಕ, ಪ್ರೇಮಗಳ ಬಯಸಿದು ಪ್ರೇಮಲೋಕ. ತಮ್ಮ, ಈ ನಿನ್ನ ಪ್ರೀತಿ ಅಮಲಿನಲ್ಲಿ, ಈ ನಿನ್ನ ಪ್ರೀತಿ ಅಮಲಿನಲ್ಲಿ ನಮ್ಮಿಬ್ಬರ ಅಣ್ಣ ತಮ್ಮನ್ನು ಮಾತ್ರ ಮರೆಯಬೇಡಪ್ಪ, ನೆನಪಿಟ್ಟುಕೋ ಈ ನಿನ್ನ ತಲೆಯಲ್ಲಿ.
ಅಣ್ಣ, ನೀನು ವಯಸ್ಸಿನಲ್ಲಿ ನನಗಿಂತ ದೊಡ್ಡವನಿದ್ದರೂ ಕೂಡ ನನ್ನ ಪ್ರೀತಿಗೆ, ನನ್ನ ಪ್ರೇಮಕ್ಕೆ ಬೆಲೆ ಕೊಟ್ಟು ನನ್ನ ಪ್ರೀತಿಗೆ ಸೇತುವೆಯಾದ ನಿನ್ನ ಈ ಉಪಕಾರವನ್ನು ನನ್ನ ಪ್ರಾಣ ಇರುವವರೆಗೂ ನನ್ನ ಎದೆ ಗುಂಡಿಗೆಯಲ್ಲಿಟ್ಟು ಪೂಜೆ ಮಾಡುತ್ತೇನೆ ಅಣ್ಣ. ಈ ಮಾತು ನಿನ್ನ ಪಾದದಾನೆಗೂ ಸತ್ಯ.
ಎದ್ದೇಳು ಸುರೇಶ್, ಎದ್ದೇಳು.
ಸುರೇಶ್ ಅಂದ್ರೆ ಯಾರ್ರಿ ಇಲ್ಲಿ? ಬಾಪ ಮುಂದೆ.
ಹಾ, ನಾನೇ. ಏನಾಗ್ಬೇಕಾಗಿತ್ತು?
ಏನಿಲ್ರಿ, ನಿಮ್ಮ ಹೆಸರ ಮ್ಯಾಗ ಒಂದ ಲೆಟರ್ ಬಂದೈತಿ ತೋರಿ, ಅದೇನೈತಿ ಅಂತ ನಮಗೂ ಒಂದ್ ಸ್ವಲ್ಪ ಓದಿ ಹೇಳ್ರಲ್ಲ.
ಲೇ ಪಟ್ಮಣ, ಅದನ್ನು ನೀನೇ ಅಲ್ಲೇ ಓದಿಕೊಂಡು ಬಂದಿರಬೇಕಲ್ಲ.
ಹಂಗ್ಯಾಂಗ ಆಕೈತ್ರಿ, ನಾವು ಮೊದಲ ಸೀಲ್ ಹರಿಯಂಗಿಲ್ಲ, ಅದ್ ಯಾರು ಇರುತ್ತೆ ಅವರ ಸೀಲ್ ಹರಿದು ಓದ್ಬೇಕಾಕೈತ್ರಿ.
ಅಣ್ಣ, ನನಗೆ ಆಶೀರ್ವಾದ ಮಾಡಿ ಅಣ್ಣ, ನನಗೆ ಆಶೀರ್ವಾದ ಮಾಡಿ.
ಅದೇನಂತ ಹೇಳಿ ಮಾವ, ಅದನ್ನು ಕೇಳಿ ನಾವು ಕೂಡ ಸ್ವಲ್ಪ ಸಂತೋಷ ಪಡುತ್ತೇವೆ.
ಅತ್ಯಮ್ಮ, ಇದನ್ನು ಹೇಳುವುದಕ್ಕೆ ನನಗೆ ಪದಗಳೇ ಸಾಲುತ್ತಿಲ್ಲ.
ಅಂತೂ ಏನಂತ ಹೇಳಪ್ಪ?
ಅಣ್ಣ, ನನಗೆ ಮೈಸೂರು ಬ್ಯಾಂಕಿನಲ್ಲಿ ಕ್ಲಾರ್ಕ್ ನೌಕರಿ ಬಂದಿದೆ. ತಿಂಗಳಿಗೆ ಸಂಬಳ 15,000 ರೂಪಾಯಿ ಅಂತೆ.
ಅಂತೂ ನೀನು ಪಟ್ಟಿರುವ ಶ್ರಮಕ್ಕೆ, ನಾವು ಪಟ್ಟಿರುವ ಕಷ್ಟಕ್ಕೆ ಇಂದು ತೆರೆ ಎಳೆದಂತಾಯ್ತಪ್ಪ.
ಹಂಗಂದ್ರ ನಮಗೂ ಒಂದ್ ಚಾನ್ಸ್ ಹೊಡೆದಂಗ ಆತಾಳ.
ಲೇ ಪಟ್ಪಣ, ನಿನಗೇನು ಚಾನ್ಸ್ ಹೊಡಿತು?
ಏನಿಲ್ರಿ, ಸುರೇಶ್ ಅಣ್ಣಾರಿಗೆ ನೌಕರಿ ಸಿಕ್ಕೈತಿ ಅಂದ ಮೇಲತ್ತ ನಮಗೂ ಒಂದ್ ಸೆಟ್ ಅರಿ ಫಿಕ್ಸ್ ಅಂದಂಗ ಆತು.
ಒಂದು ಸಟ್ ಯಾಕೋ, ಎರಡು ಸಟ್ಟು ಕೊಂಡು ಕೊಡುತ್ತೇನೆ. ಯಾಕಂದ್ರೆ ಇವತ್ತು ಸಿಹಿಯಾದ ಸುದ್ದಿ ತಂದ್ರಿವೆ. ಇವತ್ತು ನಮ್ಮ ಮನೆಯಲ್ಲಿ ಸಿಹಿಯಾದ ಊಟ ಮಾಡಿಕೊಂಡು ಹೋಗು.
ಅವನು ನಾನು ರಗಡ ಮಂದಿಗೆ ಲೆಟರ್ ಕೊಟ್ಟನ್ರಿ, ಒಂದ್ ಕಪ್ ಚಾ ಸಹಿತ ಕುಡಿಸಿಲ್ಲ. ಅವಾಗ್ಯಾಕ ಕುಡಿಸ್ಬೇಕು, ಗೌರ್ಮೆಂಟ್ ಪಗಾರ ತಗೋತಾನಂತಾರ. ಅಂತ ಅದ್ರೋಗ ನೀವು ಊಟ ಮಾಡಾಕ್ ಕ್ರಿಯಾತಾರಿ ಅಂದ್ರ ಊಟ ಮಾಡಿದ್ಕಿಂತ ಹೆಚ್ಚ ಆತಾರ್ರಿ. ನಾ ನಡೀತ್ ನಡ್ರಿ, ನಾ ಬಾಳ ಮಂದಿಗೆ ಲೆಟರ್ ಕೊಡದೈತಿ.
ಆಯ್ತಲ್ಲಪ್ಪ, ಊಟ ಮಾಡ್ಕೊಂಡು ಹೋಗುವಂತೆ ನಡೆ ಹೋಗೋಣ.
ಬನ್ನಿ, ಹೊಟ್ಟೆ ಹಸಿದಿರ್ಬೇಕು, ಎಲ್ಲರೂ ಸೇರಿ ಊಟ ಮಾಡುವರಂತೆ. ಊಟ ರೆಡಿಯಾಗಿದೆ.
ತಮ್ಮ, ಆ ದೇವರು ಕಷ್ಟಪಷ್ಟರು ಕೂಡ ನಿನಗೆ ಒಳ್ಳೆ ನೌಕರಿಯನ್ನು ದೊರೆಯಿತಲ್ಲ, ಅಷ್ಟೇ ಸಾಕಪ್ಪ. ಹಾ, ನಿನಗೆ ಒಳ್ಳೆ ಪ್ರೀತಿಯಿಂದಾಗೆ ಸುಖವಾಗಿರಬಹುದಪ್ಪ, ಸುಖವಾಗಿರಬಹುದು.
ಅಣ್ಣ, ಅಂತೂ ನನ್ನ ಪ್ರೀತಿಯನ್ನು ನೀನು ತಿರಸ್ಕರಿಸದೆ ಆ ವೆಂಕಟೇಶ್ ನಾಯಕನ ಹತ್ತಿರ ನನ್ನ ಪ್ರೇಮಕ್ಕೆ ಬೆಲೆ ಸಿಗುವಂತೆ ಮಾಡಿದೆ. ನಿನ್ನ ಈ ಉಪಕಾರವನ್ನು ನಾನು ಯಾವತ್ತೂ ಅಲ್ಲಗಳೆಯುವುದಿಲ್ಲ. ಈ ಮನೆಯ ಶ್ರೇಯಸ್ಸಿಗೋಸ್ಕರ ನನ್ನ ಪ್ರಾಣವನ್ನೇ ಮುಡಿಪಾಗಿಡುತ್ತೇನೆ. ಈ ಮಾತು ನಿನ್ನ ಪಾದದಾನಿಗೂ ಸತ್ಯ, ನಿನ್ನ ಪಾದದಾನಿಗೂ ಸತ್ಯ.
ಎದ್ದೇಳು ಸುರೇಶ, ಎದ್ದೇಳು. ನಿನ್ನ ಸಂತಸವೇ ನಮ್ಮ ಸಂತೋಷ.
ಬನ್ನಿ ಮಾವ, ಈಗ್ಲಾದ್ರೂ ಊಟ ಮಾಡಿವ್ರಂತೆ.
ಅತ್ತಿಗೆಮ್ಮ, ನಿನ್ನ ಮಧುರ ಕಂಠದಿಂದ ಒಂದು ಇಂಪಾದ ಗೀತೆ ಕೇಳಿ ಅದೆಷ್ಟೋ ದಿನಗಳಾಯ್ತು. ಒಂದು ಇಂಪಾದ ಗೀತೆ ಹಾಡಮ್ಮ.
ಸರಿ.
ನನ್ನ ಮನೆಯಲ್ಲಿ ದಿನವೂ ಬೆಳಗು ಚೈತ್ರವೇ, ಬೆಳದಿಂಗಳಲ್ಲಿ ಪ್ರೀತಿ ಕರಗಲು ಸಾಧ್ಯವೇ? ನನ್ನ ಮನೆಯಲ್ಲಿ ದಿನವೂ ಬೆಳಗು ಚೈತ್ರವೇ, ಬೆಳದಿಂಗಳಲ್ಲಿ ಪ್ರೀತಿ ಕರಗಲು ಸಾಧ್ಯವೇ? ಹೆಜ್ಜೆಯಲ್ಲಿನ ಸವಿತೋಡಿತು ಪ್ರೀತಿ ಪರಮಾತ್ಮ, ಪ್ರೀತಿ ಯಜಮಾನ. ನನ್ನ ಮನೆಯಲ್ಲಿ ದಿನವೂ ಬೆಳಗು
ಲ ಲ ಲ ಲ ಲ ಲ ಲ ಲ ಲ ಲ.
ಏನ್ ಚಂದವೋ, ಏನ್ ಚಂದವೋ, ಹಸಿದಾಗ ಅನ್ನ, ಕುಡಿದಾಗ ನೀರು, ಕೊಡದಿದ್ದ ಮೇಲೆ ಏನ್ ಚಂದವೋ, ಏನ್ ಚಂದವೋ, ಏನ್ ಚಂದವೋ, ಏನ್ ಚಂದವೋ.
ಬನ್ನಿ ಮಾವ, ಊಟ ಮಾಡುವ್ರಂತೆ.
ಸರಿ ಆಯ್ತು ಅಮ್ಮ.